ಯವ್ವ ಯವ್ವ, ಏನಪ್ಪ ನಿನ್ನ ಬೀಗ್ತಿ ಗೌಡಪ್ಪ? ಹಾಂ, ಒಂದು ಈಟರ ಏನಾರ ಹೆಣ್ಣು ಅನ್ನೋದು ಐತೆ ಅನ್ನೋದು. ಎಷ್ಟು ಹೇಳಾತು ಏನಾತು, ಈ ಯಾರ ಮಾತು ಕೇಳ್ತೈತೆ ಏನಪ್ಪ ಯಪ್ಪ ಅದು. ರಗಡ್ ರಗಡಾಗ ಹೋತ್ ನನಗಂತ್ರು.
ನೋಡ್ ದೊಡವ, ನೀನ್ ಬರೀ ಒಂದ್ ನಾಲ್ಕು ದಿವ್ಸಕ್ಕ ಅಷ್ಟು ಬೇಸರ ಮಾಡ್ಕೊಂಡಿ. ಕಟ್ಕೊಂಡಾಗಿಂದ ಆಕಿ ಗಂಡ ಹೆಂಗಿರ್ಬೇಕು ನೋಡು, ಹೌದಲ್ಲ? ಅಂದ್ರ ನಮ್ ಬೀಗ್ರ ಅವ್ರ ಜೋಡಿ ಹೆಂಗ್ ಜೀವನ ಮಾಡಿರ್ಬೇಕಂತ.
ಹೌದಪ್ಪ ಯಪ್ಪ, ಭಾರಿ ಗಟ್ಟಿ ಮತ್ತೆ.
ಏ ನಾನೇನಾರ ಆಗಿದ್ರೆ ಬಿಟ್ಬಿಡ್ತಿದ್ನ್ಯಪ್ಪ, ಜೊತೆಗೆ ಇರ್ತಿದ್ದಿಲ್ಲ.
ಹೋಗಾಯಪ್ಪ ಹೋಗ, ಬಿಡ್ತೇನೆ, ಹಂಗೆ ಮಾಡ್ತೇನೆ ಹಿಂಗೆ ಮಾಡ್ತೇನೆ, ಮನೆಯಿಂದ ಹೊರಗೆ ಹಾಕ್ತೇನೆ ಅಂತೇಳಿ ಹೆದರ್ಸಿದ್ರ ಅದೊಂದು ಅಸ್ತ್ರ ಐತಲ್ಲ ಸಾಯ್ತೇನೆ ಅಂತೇಳಿ, ಅದು ನನ್ನ ಹಿಡ್ಕೊಂಡ್ಬಿಡ್ತಾಳಂತ ನೋಡು.
ಆದ್ರೂ ಹೆದರ್ಬಾರ್ದು ಬಿಡ್ ಬೇದೊಡವ, ಆಗದಾಕೇತಿ ಹೋಗೋದಕ್ಕೇತಿ, ಅವ್ರ ಕೈಯಾಗ ನಾವು ಸಿಕ್ಸ್ ಹಾಯ್ಬಾರ್ದು ನೋಡು.
ಹೋಗಯಪ್ಪ ಹೋಗ, ನೀ ಏನ ಹಿಂಗೆ ಅಂತಿದ್ದಿ, ಅನುಭವಿಸ್ತಾಗ ಗೊತ್ತದ ಸಂಕಟ.
ಸೀತಾ, ಒಂದಿಟ್ಟು ಹಣ್ಣಿನ ಜ್ಯೂಸ್ ಅದು ಮಾಡ್ಕೊಡ್ಲೇನ್ವಾ ನಿಮ್ಮಿಬ್ರಿಗೂ?
ನಂಗಂತೂ ಬ್ಯಾಡ್ರಿ ಅತ್ತಿ, ಪ್ರೀತಿ ಅಕ್ಕಾಗ ಮಾಡ್ಕೊಡ್ರಿ. ಏ ನನಗೂ ಬ್ಯಾಡ್ರಿ ಅತ್ತಿ.
ಯಾಕ್ರೆ ಹುಡುಗರ, ಜ್ಯೂಸ್ ಕುಡೀರಿ ಮಾಡ್ಕೊಡ್ತೇನೆ ಅಂತಂದ್ರು ಅಲ್ಲೇ ಅಂತಿರಲ್ಲ.
ಅತ್ತಿರಿ, ನನಗೆ ಖರೇನ ಹೇಳ, ಇವೆಲ್ಲ ತಿಂದು ಕುಡ್ದು ನನಗೆ ಭಾಳನ ಬೇಜಾರು ಬಂದೈತ್ರಿ. ಏನಾರ ಖಾರ ಖಾರಂಗೆ ತಿನ್ಬೇಕನ್ಸಾತೈತ್ರಿ.
ಖಾರ ಖಾರಕ್ ತಿನ್ಬೇಕನ್ಸಾತೈತ?
ಅತ್ತಿರಿ, ಚಿಕನ್ ಕಬಾಬ್ ಮಾಡೋಣ್ರಿ. ಹ್ಞೂ ರೀ ಅತ್ತಿ, ಚಿಕನ್ ಕಬಾಬ್ ತಿಂದ್ರೆ ಆಹಾ ಚೆನ್ನಾಗಿ ಅನಿಸುತ್ತೆ ನೋಡ್ರಿ.
ಹೌದಾ? ತಡಿ ಹಂಗಾರ, ಹೊರಗೆ ಯಾರಾರ ಇದ್ರ ಹೇಳಿ ತರಿಸ್ತಾನಂತ.
ಇವರು ಅಲ್ಲಿ ಹೊರ ನಿಂತಂಗಿತ್ರಿ.
ತಡಿ ಹಂಗಾರ ಸತೀಶಿಗ ಹೇಳಿ ಒಂದಿಟ್ಟು ತರಿಸ್ತಾನಂತ.
ಅಲ್ಲ, ನಮ್ಮ ಪ್ರೀತಿ ಮದುವೆ ಮುಂದೆ ಯಾರು ನಿನಗೆ ಹಿಂಗೆ ಹೇಳಿದ್ದಿಲ್ಲನ? ಅಂದ್ರ ಹುಡುಗಿ ಅವು ಹೆಂಗದಾಳ ಏನು ಅಂತೇಳಿ ಒಂದಿಟ್ಟು ವಿಷಯನೇ ಗೊತ್ತಿರ್ಲಿಲ್ಲನ?
ಇಲ್ಲಿ ಬಿಡ್ ದೊಡವ, ಒಂದಿಟ್ಟು ವಿಷಯನೂ ಗೊತ್ತಿರ್ಲಿಲ್ಲ. ಗೊತ್ತರ ಆಗಿದ್ರೆ ಏನ್ ಮಾಡಕ್ ಆಕಿತ್ತು, ಹೌದಲ್ಲ? ನಾವೇನು ನಮ್ಮ ಮಗಳನ್ನಲ್ಲಿ ಕೊಡಾಕತ್ತಿದ್ವಿ, ಅಲ್ಲಿಂದ ಇಲ್ಲಿ ತರಾಕತ್ತಿದ್ವಲ್ಲ, ಅಷ್ಟಾಗಿ ಯೋಚನೆ ಮಾಡ್ಲಿಲ್ಲ.
ಹ್ಞೂ ಅದು ನಿಜಾನ ಬಿಡು. ಒಂದು ವೇಳೆ ನೀವು ಅವಾಗ ಕೇಳಿದ್ರು ಯಾರು ಹೇಳ್ತಿದ್ದಿಲ್ಲ, ಎಲ್ಲ ಆದ್ಮೇಲೆ ಹೇಳ್ತಾರ.
ಹೌದ್ ನೋಡ್ ದೊಡವ, ಈಗ ಮೊನ್ನೆ ಯಾರೋ ಒಬ್ರು ಸಿಕ್ಕಿದ್ರಪ್ಪ, ಅವ್ರು ದೂರದ ರಿಲೇಷನ್ ಏನೋ ಆಗ್ಬೇಕಂತವ್ರು, ನಂಗೂ ಸರಿ ಗೊತ್ತಿಲ್ಲ. ಬಸ್ನ್ಯಾಗ ಬರೋ ಮುಂದೆ ಅವ್ರು ಮದ್ವೆಯಾಗ ನೋಡಿದ್ರಂತ ನನ್ನನ್ನ, ನೆನ್ಪಿಟ್ಕೊಂಡು ಗುರ್ತ ಹಿಡಿದು ಮಾತಾಡ್ಸಿದ್ರು ದೊಡವ.
ಹೌದನಾ?
ಹ್ಞೂ ದೊಡವ. ಆಮೇಲೆ ಏನಾದ್ ಗೊತ್ತೇನ, ಪ್ರೀತಿ ಬಗ್ಗೆ ಕೇಳಿದ್ರು. ನಾನು ಚಲೋ ಅದಾಳ್ರಿ ಅಂದೆ. ಇದಕ್ಕಿದಂಗ ಅಲ್ರಿ ಆ ಹುಡುಗಿ ಬಾರಿ ಸೊಕ್ಕಿಂದಿತ್ತು, ಅದ್ ಹೆಂಗ ನೀವೆಲ್ಲ ಮುಚ್ಚಿಟ್ಕೊಂಡಿರಿ, ಸುಳ್ಳು ಹೇಳಾಕತ್ತೀರಿ ಅಂತಂದ. ನಾನು ಮದ್ವಿಕ್ಕಿಂತ ಮುಂಚೆಕಿ ಹೆಂಗಾರ ಇರುವಲ್ ಯಾಕಪ್ಪ, ನಮ್ಮ ಮನಿಗ್ ಬಂದ್ಮೇಲೆ ಈಗ ಚಲೋನದಾಳ, ಏನು ತ್ರಾಸಿಲ್ಲ ಅಂತ ಅಂದೆ. ಹಂಗ ಅನ್ಕೂಡ್ಲೆ ಇಲ್ರಿ, ಅವ್ರ ತಾಯಿ ಮಗಳ ಬಾಳ ಅಂದ್ರ ಬಾಳ ಇದು ಅದಾರ, ಸರಿ ಇಲ್ಲ ಅವ್ರು, ಹಂಗಾಗಿ ಅವ್ರ ಕಾಟಕ ಬ್ಯಾಸತ್, ಅವ್ರ ಅಣ್ಣ ಮತ್ತ ಅಣ್ಣನ ಹೆಂಡತಿ ಮಕ್ಳು ಎಲ್ಲಾರು ಬೇರೆ ದೇಶಕ್ಕೆ ಹೋಗ್ಬಿಟ್ರು ಅಂತ ಅಂದ. ನೋಡು ಹಿಂಗ್ ಹೇಳ್ತಾರ ಜನ, ಏನ್ ಮಾಡ್ತಿ?
ಅದ ಅಲ್ಲಪ್ಪ, ಎಲ್ಲ ಗೊತ್ತಿಲ್ದಾಗ ಕೇಳಿದ್ರ ಏ ಎಲ್ಲ ಸರಿ ಐತಿ ಚಲೋ ಐತಿ ಅಂತ ಹೇಳಿ ಕಳಿಸ್ತಾರ. ಈ ಎಲ್ಲ ಆದ್ಮೇಲೆ ಏನಾರ ಒಂದಿಟ್ಟು ತಪ್ಪಾತಂತ ಇಟ್ಕೋ, ಅವಾಗ ಏನಂತಾರ, ಅಯ್ಯೋ ಇದು ನಮಗೆ ಮೊದ್ಲ ಗೊತ್ತಿತ್ತು ಬಿಡ್ರಿ, ನೀವು ಅರ್ಜೆಂಟ್ ಮಾಡಿ ಮದುವೆ ಮಾಡ್ಕೊಂಡ್ರಿ, ಇವ್ರದ್ದು ಹಲಬು ನನಗೆಲ್ಲ ಗೊತ್ತಿತ್ತು, ಅವ್ರು ಹಂಗಿದ್ರು ಇವ್ರು ಹಿಂಗಿದ್ರು ಅಂತೇಳಿ ಇಷ್ಟು ಉದ್ದಾ ಲಿಸ್ಟ್ ತೆಗಿತಾರ.
ಹ್ಞೂ ದೊಡವ, ಮೊದ್ಲಕ್ಕಿಗ ಕೇಳ್ದಾಗ ಯಾರು ಏನು ಹೇಳೋದಿಲ್ಲ, ಈ ಎಲ್ಲ ಹಳ್ಳಕ್ ಬಿದ್ದ ಮೇಲೆ ಆಮೇಲೆ ಹೇಳ್ತಾರ ನೋಡು.
ಅದಪ್ಪ ಏನ್ ಅನ್ಬಕ ಏನ ಬಿಡು ಹೋಲಿ.
ಅತ್ತಿರಿ, ನಮ್ ಸತೀಶ ನೋಡಿರೇನ್ರಿ ಎಲ್ಲಾರ?
ಹ್ಞೂ, ಅಲ್ಲೇ ಹೊರಗೆ ಬಗಲ್ದಾಗ ನಿಂತಿದ್ದ ನೋಡು. ಯಾಕ?
ಅದ ಪಾಪ ಪ್ರೀತಿಗ ಮತ್ತ ಸೀತಾಗನ ಚಿಕನ್ ಕಬಾಬ್ ತಿನ್ನೋಂಗಾಗೈತಂತ್ರಿ.
ಹೌದನಾ? ಅಯ್ಯಯ್ಯ ಪಾಪ, ತರಿಸ್ಕೊಡ ಯವ್ವ ಚಿಕನ್. ಅದೇಟ್ ಹೊತ್ತಿನ ಕೆಲಸ ನಾನ ಮಾಡ್ಕೊಡ್ತೇನೆ ಬಿಡು.
ಅದರಿ ಅತ್ತಿ, ಚಿಕನ್ ತರ್ಸಿದ್ರ ಮಾಡ್ಕೊಟ್ರ ಆತ ಅಂತ ಹೇಳಿ ಬಂದೆ ನೋಡ್ರಿ.
ಅಲ್ಲೇ ಹೊರಗದ ನೋಡ್ ಸತೀಶ, ತರಸು ನಾನ ಮಾಡ್ಕೊಡ್ತೇನಂತ.
ಆತ್ರಿ ಅತ್ತಿ.
ಆನೆ ಬಂತುಂದಾನೆ ಯಾವೂರಾನೆ.
ಯಾಕ್ರಿ ನಾ ಏನ್ ಮಾಡ್ಯ ನಿಮ್ಗ?
ಏ ನಾನೇ ನಿನಗೇನಂದೆನಾ?
ಮತ್ತೇನದ ಆನಿಗಿನಿ ಅನ್ನೋದು?
ಏ ನಾ ನಿನಗೆಲ್ಲ ಅನ್ನಕತ್ತೇನಾ?
ಮತ್ ನಾ ಬಂದ್ಮೇಲಲ್ಲ ನೀವು ಹಾಡು ಹೇಳಿದ್ದ?
ಏ ನೀ ಬಂದ್ಮೇಲೆ ಅಂದಿದ್ದಕ್ಕಲ್ವಾ, ಅದೇನ ಸೀತಾಗ ಬೈಕ್ ಹತ್ಯಾವಂದಿಲ್ಲ, ಅದಕ್ಕ ಮತ್ತ ನಾಳೆ ಕೂಸ್ ಹುಟ್ಟಿದ್ಮೇಲೆ ಅದಕ್ಕ ಹಾಡ್ ಹೇಳ್ಬೇಕಲ್ಲ, ಮತ್ತ ಹಾಡ್ ಹೇಳಿ ಆಟ ಆಡಿಸ್ಬೇಕು, ಅದಕ್ಕ ಈಗಿಂದನ ಎಲ್ಲ ರೂಢಿ ಮಾಡ್ಕೊಳತ್ತಿದ್ದೆ.
ಯಪ್ಪ ಗೌಡಪ್ಪ,
ದೊಡವಾ ಕರೆನ ದೊಡವಾ, ನಾ ಏನ್ ಸುಳ್ಳು ಹೇಳಾಕತ್ತಿಲ್ವಾ ಮತ್ತ?
ಅದು ಮುಂಚೆ ಮಾತಾಡ್ಬೇಕಿತ್ತು, ನಾ ಬಂದ್ಮೇಲೆ ಅದಕ್ಕೆ ಹೇಳ್ಬೇಕು ನೀವು ಹಿಂಗ.
ಏ, ಇಲ್ವಾ, ನಿನಗ ನಾನು ಯಾಕೆ ಹಂಗ ಹಾಡು ಹೇಳಿ? ನೀನ್ ಎಷ್ಟು ತೆಳ್ಳಗ ಬೆಳ್ಳಗ ಉದ್ದಕ ಭಾರಿ ಅಂದ್ರೆ ಭಾರಿ ಫಿಗರ್ ಮೇಂಟೈನ್ ಮಾಡಿಯವ.
ನೋಡ್ರಿ, ಬಾರಿ ಬಾರಿ ಹಂಗಸ್ಬೇಡ್ರಿ ನನಗ. ನಾನು ಮೊದ್ಲಿಕ್ಕಿಗೆ ಬಾಳ ತೆಳ್ಳಗ ಬೆಳ್ಳಕ ಚಂದಾಗಿದ್ದೆ. ನಿಮ್ದು ನಿಮ್ ಮಕ್ಕಳದು ಚಾಕ್ರಿ ಮಾಡಿ ಹಿಂಗಾಗೇನಿ.
ಯಾವಾಗ ತೆಳ್ಳಗಿದ್ಲ ಈಕಿ? ಆ ನಾನ್ ನೋಡ್ದಾಗ ಹಂಗ ಹಿಂಗ ಅದಾಳ.
ಯವ್ವ ಶರವ,
ಏನ್ರಿ ಅತ್ತಿ?
ಹೋಗ ಯವ್ವ, ಅವನೇನ ಆಷಾಡಕಂತೇಳಿ ಅಂತಾನಂತೇಳಿ ನೀನು ಇಷ್ಟು ದೊಡ್ಡ ಸಿಟ್ಟು ಮಾಡ್ಕೊಂಡು ನಿಂತ್ರೆ ಹೆಂಗ?
ಅಯ್ಯೋ ಹೋಗ್ರಿ ಅತ್ತಿ, ದಿನಾ ಇವ್ರದ್ದು ಇದಾಗೈತಿ ರಗಳಿ.
ಅಲ್ಲ ದೊಡವ, ಈಗ ನೋಡಿಗ ದಿನ ಏನಾರ ಒಂದಿಟ್ಟ ತಿಂದುಂಡು ಮೈ ಕರ್ಗಿಸ್ಬೇಕು.
ಏನ್ಲಾ ನೀ ಹೇಳಾತಿದ್ದ ತಿಂದುಂಡು ಮೈ ಕರಗಿಸ್ಬೇಕು ಆಕಿ?
ಅಂದ್ರ ಬೇ ಇವು ಕರ್ದಿದ್ದು ಪರ್ದಿದ್ದು ಬಿಡ್ಬೇಕು, ಏನಾರ ಒಂದಿಟ್ಟು ಡಯಟ್ ಪಯಟ್ ಮಾಡ್ಬೇಕು.
ಏನ ನಾನ್ ಡಯಟ್ ಮಾಡ್ಬೇಕಾ?
ನೋಡಂಗ ಗರಡು ಗರಡು ಗಂಬ ನಿಂತಂಗ ನಿಂತಾಳಿಲ್ಲ ನನ್ನ ಎದ್ರಿಗೆ. ಯಾ ನಮ್ನಿ ಬಲ ಕಾಣಕತ್ತಿ ನೋಡೆ ಶಾರಿ.
ರೀ ನಿಮ್ದು ಬಾಳ ಅಂದ್ರ ಬಾಳ ಅತಿ ಆತ, ಮಾಡ್ತೇನೆ ತಡಿ ನಿಮ್ಗ.
ಏನ ಹ್ಮ್ ತಿನ್ನೋದೆಲ್ಲ ಬಿಟ್ಬಿಡ್ತೀಯಾ?
ಏ ಏನ್ ತಲೆ ಕೆಡಿಸ್ತೀರಿ ನೀವು?
ಗೌಡಪ್ಪ ಸಾಕು ಮಾಡಪ್ಪ ಯಪ್ಪ, ಈ ಯಾಕಷ್ಟು ಕಾಲು ಎಳ್ಯಾಕತ್ತಿದ್ದೆ ಆಕಿಂದ?
ನನ್ ಕಾಲ್ ಎಳ್ದಿಲ್ಲ ಅಂದ್ರ ಅವ್ರು ತಿಂದಿದ್ ಕೂಳ ಜೀರ್ಣ ಆಗ್ಬೇಕಲ್ರಿ ಅತ್ತಿ, ಅದಕ್ಕ ಹಿಂಗ್ ಮಾಡ್ತಾರ.
ಯವ್ವ ಯವ್ವ, ನೀ ನನ್ನ ಮೇಲೆ ಹಿಂಗ ರೇಗ್ ಬಡವ ಯವ್ವ, ನೀನುಂಟು ನಿನ್ ಗಂಡುಂಟು, ಈ ಆಟಕ್ಕೆ ನಾ ಇಲ್ವಾ?
ಏ ಏನ್ ಮಾಡಕತ್ತೀಯ? ಯಾರಿಗ್ ಫೋನ್ ಹಚ್ಚಕತ್ತಿ? ಯವ್ವ ನಾ ದಪ್ಪದಿದೆ ಅಂತ ಹೇಳ ಅಂದಿದ್ದಕ್ಕ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಕತ್ತೇನ ಮತ್ತ?
ಸುಮ್ಮನಿರ್ರಿ. ಹಲೋ, ಹಾ ಶರಕ ಹೇಳ. ನೋಡ್ ಗಿರ್ಜಿ, ಈಗಿಂದೀಗ ನಿಮ್ ಮನಿಗ್ ಬರ್ಬೇಕಂದ್ರ ಮನಿಗ್ ಬರ್ಬೇಕು ನೋಡು.
ಏ ಏನ್ ಮಾಡಕ್ ಹೊಂಟಿಯ ಯವ್ವ?
ಯಾಕ ಶರಕ, ಯಾಕಷ್ಟ ಸಿಟ್ಟಿಲ್ಲ ಮಾತಾಡಕತ್ತಿ ಅಲ್ಲವ? ಅಂತದ್ ನಾನೇನ್ ಮಾಡೇನ? ಯವ್ವ ನೀನ್ ಅಲ್ ಬಿಡ, ನೀ ಪಟ್ನ ಬಾ, ಎರಡ್ ನಿಮಿಷ ನನ್ನ ಮನ್ಯಾಗ ಇರ್ಬೇಕು ನೋಡು. ಬಂದೆ ತಡಿ, ಮಾಡ್ತೇನೆ ನಿಮಗ.
ಏ ಊರ್ ಹೆಣ್ಮಕ್ಳನ್ನ ಕರೆಸಿ ನನಗೇನು ಹೊಡೆ ಗಿಡೆ ಪ್ಲಾನ್ ಐತ ಏನವ ಹೆಂಗ ನಿಂದ?
ಇಲ್ಲಿಲ್ಲ, ನಾನು ಮುಂಜಾನೆದ್ದು ವಾಕಿಂಗ್ ಹೋಗ್ತೇನೆ.
ಅಬ್ಬಾ ಬದುಕ್ತು ಬಡ ಜೀವ.
ಅಲ್ಲ ಶಾರಿ, ವಾಕಿಂಗ್ ಹೋಗಕ್ಕೆ ಯಾರಿಗೆ ಕರ್ಕೊಂಡು ಹೊಂಟಿ ನೀನು?
ಅದೇ ರೀತಿ ನಮ್ ಗಿರಿಜಿದಾಳಲ್ಲ ಬಾಜು ಮನ್ಯಾಗ ಆಕಿ.
ಕೆಂಪನಕ್ಕಿ ಒಬ್ಬಾಕಿದಾಳಲ್ಲವ, ಬಾರಿ ಚಂದ ಐತಲ್ಲ ಅದು ಹುಡುಗಿ ಆಕಿಯೇನ?
ಹ್ಞೂನ್ರಿ, ಆಕಿಗೆ ಎರಡು ಮಕ್ಳು ಅದಾವ ನೋಡ್ರಿ.
ಯವ್ವ, ಎರಡು ಮಕ್ಳ ತಾಯಿ ಅನ್ಸಂಗೆ ಎಲ್ ಬಿಡಕಿ.
ಆಕಿನ್ ಜೋಡಿ ಹೋಕ್ಕೇನ್ ನೋಡ್ರಿ. ಶರಕ
ಬಂದ್ಲು ನೋಡುವ ನಿನ್ ಗೆಳತಿ.
ಯವ್ವ, ಜಾಸ್ತಿ ಮಾತಾಡಿದ್ರೆ ನನಗ ಏಟು ಬೀಳ್ತಾವ, ಸುಮ್ ಕುಂದ್ರದು ವಾಸಿ. ಮೊದ್ಲ ಆನೆದಾಳ್ ತುಳಿದ್ ಬಿಟ್ಲಂದ್ರ ಒಂದ ಒಂದ್ ಕಾಲ ಹೊಸಗಿದ್ಲಂದ್ರ ಮುಗೀತ್ ನಾನು ಇಲ್ಲೇ.
ನಿಮಗ್ ಒಟ್ಟು ನನ್ನನ್ನ ಕಾಲ್ ಎಳ್ದಿಲ್ಲ ಅಂದ್ರೆ ಆಗಂಗಿಲ್ಲ ನಿಮಗ, ಮಾಡ್ತೇನೆ. ಗಿರ್ಜಿ ಇಲ್ಲ ಒಳಗ್ ಬರ್ಲೆ. ಏ ಶಾರಕ, ಯಾಕ ಯಾಕೆ ಇಷ್ಟು ಸಿಟ್ಟು ಮಾಡ್ಕೊಂಡಿಯಾ? ಏನಾಗೈತೆ ಅಂತಂದ್ ಹೇಳ. ನೋಡ್ ಗಿರ್ಜಿ, ಈಗಂದ್ರ ಈಗಿಂದನ ಏನ್ ಮಾಡ್ತೀಯೋ ಏನ್ ಬಿಡ್ತೀಯೋ ಅದೆಲ್ಲ ನನಗೆ ಗೊತ್ತಿಲ್ಲ. ನಾಳೆ ಮುಂಜಾನೆ ಆರು ಗಂಟೆಗಂದ್ರ ವಾಕಿಂಗ್ ಹೋಗ್ಬೇಕನ. ವಾಕಿಂಗ ಶಾರಕ? ಹಾ, ಯಾಕ ಇವ್ರದ್ದು ಬಾಳ ಆಗೈತಿ ನಿಮ್ ಗೌಡ್ರದ್ದು. ಡುಮ್ಮಿ ಅದು ಇದು ಅಂತಿದ್ರು ಆನೆ ಅಂತ ಇವತ್ತ. ಏನ್ ಶಾರಕ, ಆನೆ ಅಂದ್ರ ನಿಂಗ ಗೌಡ್ರ? ನೋಡ್ ಗಿರ್ಜಿ, ನೀನು ಅಣಗಿಸ್ಬೇಡ. ಏನೋ ಒಂದಿಟ್ಟು ನಿಂಕಿಂತ ದಪ್ಪ ಇರ್ಬೋದ್ವ, ಹಂಗಂತೇಳಿ ಆನೆ ಎಷ್ಟ್ ದಪ್ಪ ಅದನ? ಇಲ್ಲಿ ಬಿಡುವ, ನೀ ಏನ್ ಹಂಗೇನಿಲ್ಲ. ಯಾಕ್ರಿ ಗೌಡ್ರ, ನಮ್ ಶಾರಕ್ಕೆ ಆನೆ ಎಷ್ಟ್ ದಪ್ಪರ ಕಂಡಾಳೆ ನಿಮ್ಗ? ಆನೆಯಲ್ಲೇ ನಮ್ ಶಾರಕ್ಕೆಲ್ಲೇ.
ಹೌದಲ್ಲ, ಆನಿಗಾನಿ ಬಾರ ಇರ್ವಿ ಗಿರ್ವಿ ಬಾರ.
ಏನ್ ಮಾತಾಡಕತ್ತಿಲ್ಲ ನೀನು?
ಈ ನಾಳೆ ಮುಂಜಾನೆ ಎದ್ದು ನನ್ನನ್ನು ವಾಕಿಂಗ್ ಕರ್ಕೊಂಡು ಹೋಗಕ್ ಆಕೇತೋ ಇಲ್ಲೋ? ಏ ಯಾಕ ಶಾರಕ, ನಾ ಯಾವಾಗಾರ ಇಲ್ಲ ಅಂತ ಹೇಳೇನ? ನಾನ್ ಹಿಂಗ್ ಮೊದ್ಲಕ್ಕಿಂದನೂ ಕರೆಯಕತ್ತೇನ್ವಾ, ನೀ ಬರಾಕ ವಲ್ಯಾಗಿದಿ. ಯಾವಾಗ ಕೇಳಿದ್ರು ಮನಿ ಕೆಲ್ಸ ಅದು ಇದು ಅಂತ ಹೇಳಿ ಹತ್ತಿದ್ದೇವ. ಅದ್ರಾಗಂತ್ರು ಈಗೀಗ ನೀ ಒಟ್ಟ ಹೊರಗ ಬರವಲ್ಲಾಗ್ಯವ. ನಾನು ಹೋಗ್ಲಿ ಬಿಡು, ಏನ ಮನ್ಯಾಗ ನಡ್ದಿರ್ಬೇಕು ಅಂತ ಸುಮ್ನಾದೆ. ಯಾಕಂದ್ರ ದಿನ ನೋಡ್ತಿರ್ತೇನಲ್ಲ, ಯಾರ ಹೋಗೋದು ಬರೋದು ಬಾಳ ಆಗೇತ್ವ. ಅದ್ರ ಬೇರೆ ನಿಂಗ ಬೀಗ್ರು ಬೇರೆ ಜಾಸ್ತಿ ಬರಾಕತ್ ಬಿಟ್ಟಾರ. ಏ ಇಲ್ ಬಿಡ, ಮನ್ಯಾಗ ಒಂದಿಷ್ಟು ರಗಳೆ ಎದ್ದಿದ್ವಾ, ಅವೆಲ್ಲ ಮುಗಿಸ್ಕೊಂಡು ಈಗ ಹಗರಾಗ್ಯಾನ ನೋಡು. ಇರ್ಲಿರ್ಲಿವ, ನೀ ಮೊದ್ಲು ಕೂಲ್ ಕೂಲ್ ಆಗ. ಹ್ಮ್ ಆತ್ ತಗೋವ ಹೇಳು. ನೋಡ್ ಶಾರಕ್ಕ, ನೀ ತೆಳ್ಳಗಾಗ್ಬೇಕಂದ್ರ ನಾನೊಂದಿಷ್ಟು ರೂಲ್ಸ್ ಹೇಳ್ತೇನೆ, ಅದನ್ನ ಮೊದ್ಲಕ್ಕಿಗ್ ನೀ ಫಾಲೋ ಮಾಡ್ಬೇಕು ನೋಡು. ಅದನ್ನ ಫಾಲೋ ಮಾಡ್ದೆ ಅಂತ ಇಟ್ಕೋ, ಯಾವ ವಾಕಿಂಗು ಬೇಡ ಏನು ಬೇಡ, ಒಂದ್ ಕೆಜಿ ಇಳದಿ ಅಂತ ಇಟ್ಕೋ. ಏನ ನೀನ ಹೇಳ್ದಂಗ ಕೇಳಿದ್ರ ಒಂದ್ ಕೆಜಿ ಇಳ್ದ ಬಿಡ್ತೇನ ಬೇಡನ? ಹ್ಞೂ ಶಾರಕ್ಕ.
ಆತ್ ತಗೋ, ಹಾಗಲ್ಕಾಯಿಗ ಬೇವಿನಕಾಯಿ ಸಾಕ್ಷಿ.
ಹೇಳ ಪಟ್ನ ಹೇಳ. ಮೊದ್ಲಕ್ಕಿಗೆ ನೀನು ಕೂಲ್ ಆಗಿರ್ಬೇಕು. ಕೂಲ್ ಆಗಿರ್ಬೇಕಾ? ಹ್ಞೂ ಹೇಳುವ. ಮತ್ತ ಯಾರೇನಂದ್ರು ಸಿಟ್ಟು ಮಾಡ್ಕೋಬಾರ್ದು. ಸಿಟ್ಟು ಮಾಡ್ಕೊಂಡ್ರ ನಿಂದು ಎನರ್ಜಿ ಲೆವೆಲ್ ಡೌನ್ ಆಕೇತಿ. ಹ್ಞೂ ಹಂಗ. ಹ್ಞೂ ಶಾರಕ್ಕ, ಅದಕ್ಕ ಹೇಳೋದು. ಆಮೇಲೆ ಸಿಕ್ ಸಿಕ್ಕಿದ್ದೆಲ್ಲ ತಿನ್ನಬಾರ್ದು.
ಹೇಳ್ರಿ ಗಿರಿಜಕ್ಕರ, ಸಿಕ್ ಸಿಕ್ಕಿದಂದ್ರ ಎಣ್ಣಿದು ಅದು ಇದು ಕರ್ದಿದ್ದು ಪರ್ದಿದ್ದು ತಿನ್ಬ್ಯಾಡ್ದು.
ನಿಮ್ಗೆ ಎಷ್ಟು ಸರಿ ಹೇಳೇನ್ರಿ? ಶಾರಕ್ಕ ಕೂಲ್ ಕೂಲ್ ಡೌನ್. ಹಾ ಹೌದಲ್ಲ, ಕೂಲ್ ಕೂಲ್. ಹಾ ಗಿರ್ಜಿ ಮುಂದೆ ಹೇಳಿ. ಅದನ್ನವ ಮನ್ಯಾಗಿಂದು ಕೆಲಸ ಮಾಡ್ಬೇಕು. ಆಮೇಲೆ ಮುಂಜಾನೆ ಎದ್ದು ಕೂಡ್ಲೆ ನೀನು ಒಂದು ಲೋಟ ಬಿಸಿ ಬಿಸಿ ನೀರು ಕುಡಿಬೇಕು ನೋಡು. ಓ, ಬಿಸಿ ನೀರು ಕುಡಿಬೇಕೇನ? ಹ್ಞೂ ಆತ್ ತಗೋ, ಒಂದ್ ಲೋಟ ಸಾಕ ಮುಂಜಾನೆ ಎದ್ದು ಕೂಡ್ಲೆ. ಹ್ಮ್ ನೀನು ಮುಖ ತೊಳ್ಕೊಂತಿಯಲ್ಲ, ತೊಳ್ಕೊಂಡ್ ಕೂಡ್ಲೆ ಬಿಸಿ ನೀರು ಇರ್ತದಲ್ಲ, ಅದ್ರಾಗ ಒಂದ್ ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಂಡ್ ಕುಡಿದ್ರಂತೂ ಬಾಳ್ ಚಲೋ ನೋಡು.
ಮತ್ತೇನ ಅದ್ರಾಗ ಜೇನುತುಪ್ಪ ಹಾಕೊಂಡ್ ಕುಡಿದ್ರ ಜಲ್ದಿ ತೂಕ ಇಳಿತೈತಂತಾರಲ್ರಿ.
ಅಯ್ಯೋ ಶಾರಕ್ಕ, ಹಂಗ್ ಮಾಡ್ಗಿದ್ಯಾವ? ನಿಮ್ಗ್ ಗೊತ್ತಿಲ್ಲ ಅಂದ್ರ ಮಾತಾಡ್ಬೇಡ್ರಿ, ಸುಮ್ನಿರ್ರಿ.
ಇಲ್ರಿ ಗಿರ್ಜಾಕಾರ, ನಾ ಬಾಳ್ ಮಂದಿ ಹೇಳೋದ್ ಕೇಳೇನಿ.
ಹ್ಞೂನ್ರಿ ಗೌಡ್ರ, ಅದು ಖರೆ ಐತಿ. ಆದ್ರ ಬಿಸಿ ನೀರ್ನಾಗ ಜೇನ್ತುಪ್ಪ ಹಾಕೊಂಡ್ ಕುಡಿಬಾರ್ದ.
ಇನ್ನೂ ಬೇಕಂದ್ರ ಉಗುರು ಬೆಚ್ಚಗೆ ನೀರ್ ಇರ್ತಾವ ನೋಡ್ರಿ, ಅದ್ರಾಗ ಅರ್ಧ ಹೋಳ್ ನಿಂಬೆ ಹಣ್ಣು ಒಂದ್ ಚಮಚ ಜೇನುತುಪ್ಪ ಹಾಕೊಂಡ್ ಕುಡಿತಾರ. ಅದು ಜೇನುತುಪ್ಪ ಪರಿಶುದ್ಧವಾಗಿರ್ಬೇಕು ಅಂತದಿಂತದಲ್ಲ.
ಓ ಹಂಗೇನ್ರಿ?
ಹ್ಞೂ ಪಾಯಪ್ಪ, ಈಗ ಏನಾರ ಬಿಸಿ ಹಾಲು ಬಿಸಿ ನೀರು ಇದ್ರಾಗ ಜೇನುತುಪ್ಪ ಹಾಕೊಂಡು ಕುಡಿಬಾರ್ದು.
ಯಾಕೆ ದೊಡವ?
ಏನ ಬಿಸಿಗಿದ್ರು ಹಾಕಿದ್ರ ಅದು ಜೇನುತುಪ್ಪ ವಿಷ ಹಾಕೈತಂತಪ್ಪ, ಚಲೋ ಅಲ್ಲ ಅದು ಆರೋಗ್ಯಕ್ಕೆ. ಅದಕ್ಕೆ.
ಓ ಹಂಗೇನಾ?
ಹ್ಞೂನ್ರಿ ಗೌಡ್ರ, ಅದಕ್ಕ ಈಗ ಅವ್ ಬೇಡ ಬೇಡ್ರಿ. ಶರಕ, ನೀವೊಂದ್ ಕೆಲಸ ಮಾಡು, ಒಂದ್ ಲೋಟ ಬಿಸಿನೀರ್ ತಗೋ, ಅದ್ರಾಗ ಅರ್ಧ ಹೋಳ್ ನಿಂಬೆ ಹಣ್ಣು ಹಿಂಡ್ಕೊಂಡು ಮುಂಜಾನೆದ್ದು ಖಾಲಿ ಹೊಟ್ಟೆ ಕುಡಿಬೇಕು ನೋಡು. ಕುಡ್ದಾಕಿನ ಏನು ತಿನ್ಬಾರ್ದು. ಹ್ಮ್ ಮತ್ತ ಮುಂದ ಮುಂದ ನಾನು ನಂದು ಗ್ರೂಪ್ ಐತಿ, ನಾನು ಒಂದು ಸಂಘ ಮಾಡೇನಿ, ವಾಕಿಂಗ್ ಸಂಘ ಅಂತೇಳಿ.
ಓ ನೀವು ವಾಕಿಂಗಿಗೆಲ್ಲ ಸಂಘ ಮಾಡ್ಕೊಂಡ್ಬಿಟ್ಟಿರ್ನ?
ಹ್ಞೂನ್ರಿ ಗೌಡ್ರ, ಮುಂಜಾನೆ ಎದ್ದ ಕೂಡ್ಲೆ ನಂದು ಫಸ್ಟ್ ಕೆಲ್ಸನ ಅದ. ವಾಕಿಂಗ್ ಮುಗಿಸ್ಕೊಂಡ್ ಬಂದಕಿನ ನಾ ಮನಿಗ್ ಬಂದು ಅಡಿಗೆ ಕೆಲಸ ಅದು ಇದು ಮುಗಿಸ್ಕೊಳ್ಳೋದ್ ನೋಡ್ರಿ. ಅಲ್ಲಿವರೆಗೂ ಬೇರೆ ಏನು ಮಾಡಂಗಿಲ್ಲ ನಾನು.
ಅಂದ್ರ ನಮ್ಮ ಅಕ್ಕಿನೂ ಮುಂಜಾನೆ ಎದ್ದ ಕೂಡ್ಲೆ ನಿಮ್ ಸಂಘಕ್ಕ ಜಾಯ್ನ್ ಆಗ್ಬೇಕೇನ?
ಹ್ಞೂನ್ರಿ, ಮತ್ತೆ ತೆಳ್ಳಗಾಗೋರು ಇಷ್ಟ್ರು ಬಂದ ನಮ್ ಸಂಘಕ್ಕ ಎಂಟ್ರಿ ಫೀಸ್ ಕೊಟ್ಟು ಜಾಯ್ನ್ ಆಕರ. ಏನು ಎಂಟ್ರಿ ಫೀಸ್ ಕೊಡ್ಬೇಕಾ? ಯಾಕವ ಹಂಗಲ್ ಶಾರಕ, ಈಗ ಬರ್ತಾರ ಬಂದು ನಾ ಜಾಯ್ನ್ ಹಾಕೇನ್ರಿ ಅಂತಾರ. ಮಾರ ದಿವಸ ವಾಕಿಂಗ್ ಹೋದಾಗ ಏನ್ ಮಾಡ್ತಾರ, ಒಂದ್ ದಿವ್ಸ ಬಂದಂಗ್ ಬರ್ತಾರ, ಆಮೇಲೆ ಸುಸ್ತಾತಂತೇಳಿ ಒಂದ್ ಎರಡ್ ದಿವ್ಸ ಬಂದಂಗ್ ಮಾಡಿ ಬರೋದ ಬಿಟ್ಬಿಡ್ತಾರವ. ಮತ್ತ ನಮ್ ಸಂಘದಾಗ ಜನ ಕಮ್ಮಿ ಆಗ್ಬಿಡ್ತಾರ ನೋಡು, ನಂದು ಪೆಸ್ಟೀಜ್ ಕಮ್ಮಿ ಆದಂಗ ಆಗ್ಬಿಡ್ತತಿ.
ಅಲ್ರಿ, ಫ್ರೀ ಕೊಟ್ರನ ಈಗಿನ ಕಾಲದಾಗ ಯಾರು ಬರಂಗಿಲ್ಲ ಅಂತಂದ್ರ ನೀವು ರೊಕ್ಕ ಕೊಟ್ಟು ಹಚ್ಚಿದ್ರ ಬರ್ತಾರಂತೀರ?
ಅಯ್ಯೋ ರೀ ಗೌಡ್ರ, ನಾನೇನ್ ಎಲ್ಲಾರ್ಗೂ ನೀವು ಬರ್ರಿ ನೀವು ಬರ್ರಿ ಅಂತ ಹೇಳಿ ಕರಿತೇನೇನ್ರಿ? ಯಾರಿಗ ಇಷ್ಟ ಬರ್ತೈತಿ ಅವ್ರು ಬಂದು ಸೇರ್ಕೊಂತಾರ. ಅವಾಗ ಅವ್ರಿಗೆ ಎಂಟ್ರಿ ಫೀಸು ಅಂತೇಳಿ ನೂರು ರೂಪಾಯಿ ತಗೊಂತೇನೆ ನೋಡ್ರಿ. ಆ ನೂರು ರೂಪಾಯಿ ಕೊಟ್ಟಿದ್ದಕ್ಕರ ಏನ ಇಲ್ಲ ಅಂದ್ರು ಒಂದ್ ತಿಂಗಳಾರ ಬರ್ತಾರ ನೋಡ್ರಿ. ಯಾಕಂದ್ರ ಬಿಡಾಕು ಸಂಕಟ, ಹಂಗಾಗಿ ಬಂದ ಬರ್ತಾರ್ರಿ. ಆಮೇಲೆ ಪಾಪ ನೂರು ರೂಪಾಯಿ ಕೊಟ್ಟಿದ್ದಕ್ಕ ಅವ್ರಿಗೆ ಒಂದ್ ಎರಡ್ ಕೆಜಿ ಕಮ್ಮಿ ಆಗೋದ್ ಬೇಡ ತೂಕ.
ಓ ಹಂಗೇನ್ರಿ, ಬಾರಿ ಐತ್ ಬಿಡ್ರಿ ನಿಮ್ದು ಐಡಿಯಾ.
ಆಮೇಲೆ ಶರಕ, ಈಗ ಮೊನ್ನೆ ಮೊನ್ನೆ ಹೊಸ ವರ್ಷ ಬಂತಲ್ಲನ, ನಮ್ ಸಂಘಕ್ಕ ಬಾಳ ಅಂದ್ರ ಬಾಳ ಜನ ಬಂದಾರ.
ಏನ್ವಾ ಹೊಸ ವರ್ಷಕ್ಕ ನಿಮ್ಮ ಸಂಘಕ್ಕೆ ಭಾಳ ಜನ ಸೇರ್ಕೊಂಡಾರ?
ಹ್ಞೂನ್ರಿ ಅಮ್ಮಾರ, ಎಷ್ಟ್ ಜನ ಬಂದಾರ ಅಂತ ತಿಕ್ಕೊಂಡ್ರಿ, ಜಗ್ಗೆಷ್ಟ್ ಜನ ಬಂದಾರ್ರಿ.
ಹೌದವ, ಅಂಥದ್ದೇನು ಸ್ಪೆಷಲ್ವಾ ಈ ಹೊಸ ವರ್ಷಕ್ಕ?
ಅಂದ್ರ ರೀ ಅಮ್ಮ, ಅದು ಈಗ ತೂಕ ಇಳಿಸ್ಕೋಬೇಕಂದವ್ರಗ ಆಗಿರೋಂಗಿಲ್ಲ. ಹೆಂಗಿದ್ರು ಹೊಸ ವರ್ಷಕ್ಕ ಹೆಚ್ಚಾಗಿ ಎಲ್ಲಾರು ಹೊಸ ಹೊಸ ಪ್ಲಾನ್ ಮಾಡ್ಕೊಂಡಿರ್ತಾರ್ರಿ. ಅದಕ್ಕ ನ್ಯೂ ಇಯರ್ ರೆಸಲ್ಯೂಷನ್ ಅಂತ ಕರೀತಾರ್ರಿ.
ಎಂತದವ ಅದು?
ನ್ಯೂ ಇಯರ್ ರೆಸಲ್ಯೂಷನ್ ಅಂತಾರ್ರಿ. ಅಂದ್ರ ಹೊಸ ವರ್ಷಕ್ಕ ಹೊಸ ಪ್ಲಾನ್ ಮಾಡಿ ಏನೇನ್ ಮಾಡ್ಬೇಕು ಅಂತೇಳಿ ಮುಂಚೆನ ಬರ್ದಿಟ್ಕೊಂಡ್ಬಿಟ್ಟಿರ್ತಾರ್ರಿ. ಈಗ ಉದಾಹರಣೆಗ ನಾನು ಎರಡ್ ಕೆಜಿ ಇಳಿಸ್ಬೇಕು ಹದಿನೈದು ದಿವಸದಾಗ ಅಂತ ಬರ್ಕೊಂಡಿರ್ತಾರ್ರಿ. ಅವ್ರು ಏನಾರ ಮಾಡಿ ಎರಡ್ ಕೆಜಿ ಇಳಿಸಬೇಕಂತ ಹೇಳಿ ಪ್ರತಿಜ್ಞೆ ಮಾಡಿ ಬಂದಿರ್ತಾರ್ರಿ. ಅದಕ್ಕ ರೆಸಲ್ಯೂಷನ್ ಅಂತಾರ್ರಿ. ಈ ಹೊಸ ವರ್ಷಕ್ಕ ಇಂಥ ಪ್ಲಾನ್ ಮಾಡೋದು ಬಾಳ್ ಜನ ಇರ್ತಾರ್ರಿ.
ನೋಡುವ, ನಂಗಾರ ಏನು ಗೊತ್ತು ಹೇಳು, ಏನೋ ನೀ ಸಂಘದಾಗ ಅದಿ ಅಂತ ನಿಂಗೆ ಗೊತ್ತು.
ಅಯ್ಯೋ ತಡೀರಿ ಅತ್ತಿ, ಮೊದ್ಲಕ್ಕಿಗ ನಾ ತೆಳ್ಳಗಾಗಬೇಕು, ನೀವು ಊರ್ ಮಂದಿ ಹಚ್ಕೊಂಡ್ ಕುಂತಿರ್ಲ. ಗಿರ್ಜಿ ಹೇಳೆ. ಅದ ಶರಕ, ನೀನು ನಂದು ಬಾರಿ ಕ್ಲೋಸ್ ಫ್ರೆಂಡ್ ಅಲ್ಲ, ನಿಂಗ ನಾನು ನೂರು ರೂಪಾಯಿ ತಗೊಳಂಗಿಲ್ಲ. ನಿನ್ ಬದಲು ನಾನು ನ್ಯೂ ಇಯರ್ ರೆಸಲ್ಯೂಷನ್ ಶುರು ಮಾಡ್ತೇನಂತ. ನೋಡುವ, ಇವತ್ತಿನ ತಾರೀಖ್ ನೆನ್ಪಿಟ್ಕೋ. ಈ ಜನವರಿ ಮೂವತ್ತೊಂದು ಮುಗಿಯೋದ್ರೊಳಗ ನೀನು ಒಂದು ಒಂದು ಎರಡು ಹ್ಮ್ ನಾಲ್ಕು ಕೆಜಿ ಇಳಿಸ್ಬೇಕು ನೋಡು.
ಏನ್ರಿ ಈ ತಿಂಗಳು ಮುಗಿಯೋಷ್ಟ್ರೊಳಗ ನಾಲ್ಕು ಕೆಜಿ ಇಳಿತಾಳ ನಮ್ ಶಾರಿ?
ಹ್ಞೂನ್ರಿ ಗೌಡ್ರ, ನಾ ಹೇಳ್ದಂಗ್ ಮಾಡಿದ್ರಕಿನ್ನ ನಾಲ್ಕಂದ್ರ ನಾಲ್ಕು ಕೆಜಿ ಇಳಿಯೋಂಗ್ ಮಾಡ್ಬಿಡ್ತೇನೆ ನೋಡ್ರಿ ಈ ತಿಂಗಳ ಮುಗಿಯೋದ್ರೊಳಗ.
ಯವ್ವ, ಆಮೇಲೆ ಆಕಿಗೆ ಹಾಸಿಗೆ ಹಿಡ್ದು ಮಕ್ಕೊಳಂಗ್ ಮಾಡ್ಗಿದ್ಯವ್ವ.
ನಾ ಹೇಳ್ದಂಗ್ ಮಾಡಿದ್ರೆ ಏನು ಆಗಲ್ರಿ ಅಮ್ಮರ. ಅಯ್ಯೋ ಅತ್ತಿರಿ, ನೀವು ಸುಮ್ನಿರಿ, ನಡಕ್ ಬಾಯಿ ಹಾಕ್ಬೇಡ್ರಿ. ಲೇ ಗಿರ್ಜಿ, ನೀ ಏನ್ ಹೇಳ್ಬೇಕಂತ ಮಾಡಿ ಪಟ್ ಪಟ್ ಹೇಳ ಮುಗಿಸುವ. ನೋಡ್ ಶಾರಕ, ಮೊದಲನೇ ರೂಲ್ಸು ಕೂಲ್ ಕೂಲ್ ಆಗಿರ್ಬೇಕು. ಎರಡನೇದ್ದು ಕರ್ದಿದ್ದು ಪರ್ದಿದ್ದು ತಿನ್ಬಾರ್ದು, ಊಟದ ಮೇಲೆ ಕಂಟ್ರೋಲ್ ಇರ್ಬೇಕು. ಊಟದ ಮೇಲೆ ಕಂಟ್ರೋಲ್ ಅಂದ್ರೆ ಏನಂತ ತಿನ್ಬೇಕವ ನೋಡುವ. ಮುಂಜಾನೆ ಎದ್ದು ಕೂಡ್ಲೆ ನೀನು ಬಿಸಿನೀರ್ ಕುಡಿದು ಬರ್ಬೇಕು. ನಿಂಬೆಣ್ಣಿದ್ರ ನಿಂಬೆಣ್ಣು ಹಾಕೊಂಡು ಕುಡಿದು ಬಾ. ಆಮ್ಯಾಕೀಗ ನಾವು ಒಂದ್ ಆರು ಗಂಟೆಗೆ ಹೋಗ್ತೇವೆ ನೋಡುವ ವಾಕಿಂಗ್. ನಮ್ಮ ವಾಕಿಂಗ್ ಈಗ ರೂಲ್ಸ್ ಅದಾವು. ರೂಲ್ಸಾ? ಈ ಎಂತ ರೂಲ್ಸ್ ವಾ? ನಮ್ಮ ಡ್ರೆಸ್ ಕೋಡ್ ಅದಾವ ನೋಡುವ. ಡ್ರೆಸ್ ಕೋಡ ಈ ಎಂತದ್ವಾ ಅದ ಡ್ರೆಸ್ ಕೋಡ್? ಈ ಎಂತದರ ಕೋಡ್ ಕೊಡ್ತೀರಾ ನೀವು? ನನ್ನ ಅಂತಕ್ಕೆ ಯಾವ ಕೋಡು ಇಲ್ವಾ? ಒಂದ್ ಕೋಡ್ ಕೊಡ್ತೀರಾ, ಎರಡು ಕೋಡ್ ಕೊಡ್ತೀರಾ? ಯಾ ಶಾರಕ, ನಿನಗಂತೂ ಏನು ಗೊತ್ತಿಲ್ಲ ನೋಡು.
ಗೊತ್ತಿಲ್ಲ ಅಂತ ಹೇಳ ನಿಮಗ್ ಕೇಳಾಕತ್ತಾರಲ್ರಿ.
ಅಂದ್ರ ಈಗ ಒಬ್ಬೊಬ್ರು ಒಂದೊಂದ್ ತರ ಡ್ರೆಸ್ ಹಾಕೊಂಡ್ ಬರ್ತಾರವ. ಒಬ್ಬೊಬ್ರಂತ್ರು ನೋಡಾಕ ಅಸಹ್ಯ ಅಸಹ್ಯ ಡ್ರೆಸ್ ಹಾಕೊಂಡ್ ಬಂದ್ಬಿಟ್ಟಿರ್ತಾರ. ಹಂಗಾಗಿ ಎಲ್ಲಾರು ಚೂಡಿದಾರ ಅಂದ್ರ ಚೂಡಿದಾರ, ಪ್ಯಾಂಟ್ ಶರ್ಟ್ ಅಂದ್ರ ಪ್ಯಾಂಟ್ ಶರ್ಟ್, ಸೀರೆ ಅಂದ್ರ ಸೀರೆ ನೋಡುವ. ಏನು ಅದಕ್ಕೂ ಎಂತೆಂತ ಡ್ರೆಸ್ ಬೇಕಂತದ್ ನೋಡಿ ಹಾಕೊಂಡ್ ಹೋಗಿರ ನೀವು. ಯವ್ವ, ನಾನಂತೂ ಈಗ ಸೀರೆಯಾಗ ಬರ್ತೇನ್ವಾ, ಪ್ಯಾಂಟ್ ಗಿಂಟೆಲ್ಲ ನಂಗೆ ಬರಂಗಿಲ್ಲ. ಅಯ್ಯ ಶಾರಕ, ನಮ್ದ್ರಾಗರ ಪ್ಯಾಂಟ್ ಹಾಕೊಂಡವ್ರು ಯಾರದಾರ ಹೇಳು? ಚೂಡಿದಾರ ಹಾಕೊಂಡ್ ಬರ್ತಾರ ಇಲ್ಲ ಸೀರೆ ಉಟ್ಕೊಂಡ್ ಬರ್ತಾರ ನೋಡು. ಹಂಗಂದ್ರ ಅಡ್ಡಿ ಇಲ್ಲ ನೋಡು. ನಾನು ಸೀರೆ ಉಟ್ಕೊಂಡ್ ಬರ್ತೇನೆ ತಗೋ. ಶಾರಕ, ಸೀರೆ ಉಟ್ಕೊಂಡ್ ಬಂದ್ರ ವಾಕಿಂಗ್ ಮಾಡಕ್ ಆಗಂಗಿಲ್ಲ.
ಅಲ್ಲೇ ಶಾರಿ, ಅವತ್ ಯಾವಾಗ ಒಂದು ಒಂದು ಎಂಟ್ ಹತ್ತು ವರ್ಷದಿಂದ ಒಂದ್ ಚೂಡಿದಾರ ಕೊಡ್ಸಿದ್ನಲ್ಲ, ಅದನ್ನ ಹಾಕೊಂಡ್ ಹೋಗು.
ಎಂಟತ್ತು ವರ್ಷದ ಹಿಂದಿನ ಚೂಡಿದಾರ ಆ
ಹೂನಾ?
ಅವಾಗಿಂದು ಈಗ ನನಗ್ ಬರ್ತತ ಆಗ?
ಅದು ಕರೆ ಬಿಡುವ.
ಯಾಕ ಹೊಸದು ತಗೊಂಡ್ಬಿಡು.
ಹೊಸ ತಗೊಳ್ಳಿ ರೇತಿ.
ತಗೊಳ, ನಿನಗೆ ಯಾರು ಬೇಡ ಅಂತಾರ?
ನೋಡ್ ಶಾರಕ, ಹ್ಮ್ ಚೂಡಿದಾರ ಹಾಕೊಂಡ್ ಬರ್ತೀನಿ ಅಂದ್ರೆ ಹಾಕೊಂಬಾ. ಯಾಕಂದ್ರೆ ಈ ಸೀರೆಗೆಲ್ಲ ನಿನಗೆ ವಾಕಿಂಗ್ ಮಾಡಕ್ ಆಗಂಗಿಲ್ವಾ? ಯಾಕಂದ್ರೆ ನಾವು ಒಂದಿಟ್ಟು ವ್ಯಾಯಾಮ ಎಲ್ಲ ಮಾಡ್ತೀವಿ. ಹೌದಾ? ಹಂಗಾರ ನಂಗೆ ಚೂಡಿದಾರ ಯಾವಾಗ ತಗೊಂಬರ್ಲೇ ಅವ್ವ? ತಡಿ ಒಂದ ನಿಮಿಷ. ಪ್ರೀತಿ, ಏ ಪ್ರೀತಿ, ಒಂದಿಟ ಬಾವ ಇಲ್ಲ.
ಏನ್ರಿ ಅತ್ತಿ?
ಯವ್ವ ಪ್ರೀತಿ, ನಂಗ ಈಗ ಸಂಜಿಕಂದ್ರ ಸಂಜಿಕ ಪ್ಯಾಟಿ ಕರ್ಕೊಂಡು ಹೋಗ್ತೀಯಾವ?
ಯಾಕ್ರಿ ಅತ್ತಿ?
ಅದು ನಾಳೆ ನಾನು ವಾಕಿಂಗ್ ಹೋಗ್ಬೇಕಂತ ಮಾಡೇನಿ, ಅದಕ್ಕ ಒಂದು ಚೂಡಿದಾರ ತಗೊಂಬರ್ಬೇಕಂತ.
ಚೂಡಿದಾರ ಏನ್ರಿ ಅತ್ತಿ? ನನ್ನಂತೆಲ್ಲ ಐತ್ ತಗೋರಿ. ನಿನ್ ಚೂಡಿದಾರ ಆಕಿಗೆ ಬರ್ಬೇಕಲ್ಲ ಯವ್ವ. ಅಂದ್ರೆ ರೀ ಅಜ್ಜಿ, ನಾನು ಯಾವಾಗ ಒಂದು ಚೂಡಿದಾರ ತೊಗೊಂಬಂದಿದ್ದೆ ರೀ, ನನ್ಗೆ ಗೊತ್ತಾಗಿಲ್ಲ, ಅದು ದೊಡ್ಡ ಸೈಜ್ ತಂದ್ಬಿಟ್ಟೆನಿ ಕನ್ಫ್ಯೂಸ್ ಆಗಿ. ಹಂಗ ಇಟ್ಟಿದ್ದೆ, ಹೊಲಿಸ್ಬೇಕು ಹೊಲಿಸ್ಬೇಕು ಅದನ್ನ ಆಲ್ಟರ್ ಮಾಡಿಸ್ಬೇಕಂತ ಹೇಳಿ ಆಗಿದ್ದೇ ಇಲ್ಲ. ನೋಡೋಣ ತಗೋರಿ ಅತ್ತಿ, ನಿಮಗೆ ಬಂದ್ರೆ ನೀವು ಹಾಕೋರಿ ಅದನ್ನ.
ಹೌದಾವ? ಹಾಕೋತೇನೆ ತಗೋ ಹಂಗಾರ. ಬಂತಂದ್ರ ಚಲೋ ಆತು, ಇಲ್ಲ ಅಂದ್ರ ಒಂದಿಟ ಅಂಗಡಿ ಕರ್ಕೊಂಡು ಹೋಗಿ ಕೊಡ್ಸ್ಕೊಂಬಾರ ಯವ್ವ, ಪುಣ್ಯ ಹತ್ತತೈತಿ.
ಅದಕ್ಕೆ ಯಾಕೆ ನೀವು ಹಿಂಗೆ ಮಾತಾಡ್ಬೇಕ್ರಿ ಅತ್ತಿ? ಕರ್ಕೊಂಡು ಹೋಗಿ ಬರ್ತೇನೆ ತಗೋರಿ. ಅದನ್ನ ಮೊದ್ಲಕ್ಕೆ ಸೈಜ್ ನೋಡ್ರಿ, ಸರಿ ಬಂತು ಅಂದ್ರೆ ಸರಿ, ಇಲ್ಲ ಅಂದ್ರೆ ಬೇಕಂದ್ರೆ ನಾನು ಇವ್ರ ಜೊತೆ ಗಾಡಿ ಮೇಲೆ ಹೋಗಿ ನೀವು ಮಾಡ್ತಿದ್ದ ಡ್ರೆಸ್ ತೊಗೊಂಬಂದ್ಬಿಡ್ತೇನಂತ. ಹೆಂಗಿದ್ರು ನಿಮ್ಗೆ ಫ್ರೀ ಸೈಜ್ ಬಂದ ಬರ್ತಾವು.
ಅಷ್ಟ್ ಮಾಡುವ ಯವ್ವ, ಪುಣ್ಯ ಬರ್ತೈತಿ.
ಆ ತಗೋರಿ ಅತ್ತಿ, ಒಂದೀಟ ಏನೋ ಕೆಲಸ ಮಾಡಾಕತ್ತೇನ್ರಿ, ಬಂದೆ ತಡ್ರಿ.
ನೋಡುವ, ಅದೆಂತದ ಕೋಡ್ ಅಂದೆಲ್ಲ, ಆತ್ ನೋಡು. ಹ್ಮ್ ಇಷ್ಟ್ ಮಾಡ. ಮುಂಜಾನೆ ಆರ್ ಗಂಟೆಗೆ ನಾನು ಎದ್ದು ನಿನಗ ಫೋನ್ ಮಾಡ್ತೇನೆ. ನಮ್ದು ವಾಟ್ಸಪ್ ಗ್ರೂಪ್ ಐತಿ, ಅದ್ರಾಗ ಮೆಸೇಜ್ ಹಾಕಿರ್ತೇನೆ ಏನೇನಂತ ಹೇಳಿ, ಓದ್ಬೇಕು ನೋಡುವ. ಯವ್ವ ಇದಾಗ ಮಾತಲ್ ಬಿಡುವ ಯವ್ವ. ಯಾಕ ನಾನಲ್ಲಿ ವಾಟ್ಸಪ್ ಪಾಟ್ಸಪ್ ನೋಡ್ಲೇವ. ಯಾ ನಿನ್ ನಂಬರ್ ಆಡ್ ಮಾಡ್ತೇನೆ ತಗೋ, ನಿನ್ ಸೊಸೆ ಅದಾಳಲ್ಲ ನೋಡಿ ಹೇಳ್ತಾಳ.
ಇಷ್ಟ ಮಾಡಾಕತ್ತಿ ಅಂತ ಅದನ್ನು ಒಂದು ಮಾಡ, ಆಗ್ಲಿ ಆಗಿದ್ದಾಗೆ ಬಿಡ್ಲಿ.
ನೋಡುವ ಮುಂಜಾನೆ ಎದ್ದು ಕೂಡ್ಲೆ ನಾ ಎಲ್ಲ ಹೇಳ್ತಾನಂತ, ಆಮೇಲೆ ಊಟದ್ದು ನಾ ಏನ್ ಹೇಳ್ತೇನೆ ಅದನ್ನ ತಿನ್ಬೇಕು ನೋಡ್ ನೀನು.
ಏನೇನು ಊಟ ಮಾಡ್ಬೇಕು ಅದನ್ನು ಹೇಳ್ಬಿಡುವ ಆಕೀಗ.
ನೀ ಅನ್ನ ಅದು ಮುಟ್ಟೋಂಗಿಲ್ಲ ನೋಡುವ, ಬರೀ ರೊಟ್ಟಿ ಪಲ್ಲೆ, ಅದು ಬಾಳ ಎಣ್ಣೆ ಹಾಕಿದ ಪಲ್ಯ ಅಂತೂ ತಿನ್ನೋಂಗಿಲ್ಲ, ಒಣ ಪಲ್ಯ ತಿನ್ಬೇಕು. ಏನು ಅನ್ನ ಉಣ್ಣಂಗಿಲ್ಲ, ಒಣ ಪಲ್ಯ ತಿನ್ಬೇಕ? ಹ್ಮ್ ನೀ ಎಷ್ಟು ಜಲ್ದಿ ಮೈ ಇಳಿಸ್ಬೇಕಂತ ನೋಡು, ಅಷ್ಟು ತಿನ್ನೋದ್ರ ಮೇಲೆ ಹತೋಟಿ ಇರ್ಬೇಕು ನೋಡುವ. ಹ್ಮ್ ಮುಂದ ಆಮೇಲೆ ಚಾಪ ಕುಡಿಯಂಗಿಲ್ಲ ನೋಡು, ಅದ್ರಾಗಂತ್ರು ಸಕ್ರೆ ಹಾಕಿದ್ದ ಚಾನ ಕುಡಿಯೋಂಗಿಲ್ಲ. ಚಾ ಕುಡಿಯಂಗಿಲ್ಲ, ಅಯ್ಯ ಚಾ ಕುಡ್ದಿಲ್ಲ ಅಂದ್ರೆ ನನ್ನ ತಲೆನ ಓಡಂಗಿಲ್ಲ ಯವ್ವ.
ಬರ್ರಿ ಮಾಡಾಕತ್ತೀರಿ, ಹಿಂಗ ಮಾಡ್ರಿ ಗಿರ್ಜಕ್ಕಾರ.
ಆತ್ ತಗೋವ, ಒಂದ್ ತಿಂಗಳು ಬಿಡ್ಬೇಕು ಹೋದಲ್ಲ. ಆತ್ ತಗೋ. ಹ್ಮ್ ಮುಂಜಾನೆ ಎದ್ದ ಕೂಡ್ಲೆ ಒಂದ್ ಒಂದ್ ಹೊತ್ತರ ಕುಡಿತೇನ? ಇಲ್ಲ ಶರಕ, ಮುಂಜಾನೆ ಎದ್ದ ಕೂಡ್ಲೆ ಬಿಸಿನೀರ್ ಕುಡಿಬೇಕು ನೀ. ಹೌದಲ್ಲ, ಬಿಸಿನೀರ್ ಕುಡಿಬೇಕು. ಹ್ಮ್ ಸರಿ. ವಾಕಿಂಗ್ ಮಾಡಿ ಬಂದ್ಮೇಲೆ ಕುಡಿಲೆ? ವಾಕಿಂಗ್ ಹೆಂಗಿರ್ಬೇಕಂದ್ರ ನೀ ವಾಕಿಂಗ್ ಮಾಡಿ ಬರ್ತಿದ್ದಂಗ ಬೆವ್ರು ಬರ್ತೈತಿ, ನಿಂಗ ಚಾ ಕುಡಿಬೇಕನ್ಸಂಗಿಲ್ಲ ಅವಾಗ. ಹೌದಾ? ಮತ್ತ ಏನ್ ಮಾಡುದ್ವಾ? ಬೇಕಾದ್ರ ಒಂದ್ ಈಟ ಹಾಲು ಹಾಕೊಂಡು ಸಪ್ಪಿ ಚಾ ಕುಡಿ. ಹ್ಮ್ ಆಗ್ಲಿ ತಗೋ. ಮುಂದ ಮತ್ತ ಮುಂಜಾನೆ ಎದ್ದ ಕೂಡ್ಲೆ ಎರಡ್ ರೊಟ್ಟಿ ತಿನ್ಬೇಕು. ಅಂದ್ರ ವಾಕಿಂಗ್ ಮಾಡಿ ಬರ್ತ ನೋಡು, ಅವಾಗ ಮುಂಜಾನೆ ಎದ್ದ ಕೂಡ್ಲೆ ಅಂದ್ರ ನೀರ್ ಕುಡಿಯೋದ್ರ ಬದಲು ರೊಟ್ಟಿ ತಿನ್ಬೇಡ. ಹ್ಮ್ ಆತ್ ತಗೋವ, ರೊಟ್ಟಿ ಬೇಕಂದ್ರ ತಿನ್ಬೋದು. ಮಧ್ಯಾಹ್ನ ಎರಡ್ ರೊಟ್ಟಿ, ರಾತ್ರಿ ಒಂದ ರೊಟ್ಟಿ. ಏನು ರಾತ್ರಿ ಒಂದ ರೊಟ್ಟಿ? ನೀ ಬೇಕಂದ್ರ ರಾತ್ರಿ ಏನು ತಿನ್ಲಿಕ್ಕಂದ್ರ ನಡೀತೈತ್ ನೋಡುವ. ಯವ್ವ ಹೊಟ್ಟಿ ತಡಿಬೇಕಲ್ಲ. ಅಲ್ಲ ನಡು ನಡಕ್ ಏನಾರು ತಿನ್ಬೋದಾ? ತಿನ್ಬೋದಲ್ಲ? ಹಬ್ಬ ಚಲೋ ಆತ್ ತಗೋ. ತಿನ್ಬೋದ ಅನ್ಕೂಡ್ಲೆ ಸಿಕ್ ಸಿಕ್ಕಿದ್ ತಿನ್ನೋಂಗಿಲ್ವಾ? ಹಣ್ಣ ಪಣ್ಣ ಒಂದಿಟ್ಟು ಖರ್ಜೂರ, ಅವು ಒಣ ಹಣ್ಣು ಬರ್ತಾವಲ್ಲ, ಅವು ಒಂದ್ ಎರಡೆರಡ ಬಾಯಾಡ್ಸ್ಬೋದು ಅಷ್ಟೇ. ಮತ್ತ ಈ ಪನ್ನೀರ್ ಅಂತೆಲ್ಲ ಬರ್ತಾವ, ಅವನ್ ತಿನ್ಬೇಕು. ಪ್ರೋಟೀನ್ ಇರೋದು ತಿಂದ್ರ ಜಲ್ದಿ ವೇಟ್ ಇಳಿತೈತಿ.
ಎಂತದವ ಅದು?
ಅಂದ್ರ ಈಗ ತತ್ತಿ ಒಳಗೂ ಪ್ರೋಟೀನ್ ಇರ್ತೈತ್ರಿ ಅಮ್ಮಾರ, ಅವೆಲ್ಲ ತಿಂದ್ರ ಜಲ್ದಿ ಮೈ ಇಳಿತೈತ್ರಿ.
ಅಲ್ವಾ? ಈ ತತ್ತಿ ಅದ್ರಾಗ ಆ ಹಳದಿ ತತ್ತಿ ತಿಂದ್ರ ದಪ್ಪ ಆಗಂಗಿಲ್ಲ, ಮತ್ತ ಅದೆಂತದ ಪನ್ನೀರ್ ಗಿನ್ನೀರ್ ಅಂತೀವ, ಅದನ್ನೆಲ್ಲ ತಿಂದ್ರ ದಪ್ಪ ಆಗಂಗಿಲ್ಲ.
ಅವೆಲ್ಲ ಒಳ್ಳೆ ಫ್ಯಾಟ್ ರೀ ಅಜ್ಜಿ, ಅವನ್ ತಿನ್ಬೋದ್ರಿ. ಬ್ಯಾಡಾಗಿದ್ದಿರ್ತಾವ ನೋಡ್ರಿ, ಅವನ್ ತಿನ್ಬಾರ್ದು.
ಏನ ಬೇಕಾಗಿದ್ದು ಬೇಡಾಗಿದ್ದಂತೆಲ್ಲ ಇರ್ತಾವ ತಿನ್ನೋದ್ರಾಗ.
ಹ್ಞೂನ್ರಿ ಅಮ್ಮಾರ, ಈಗ ಬೇಕಾಗಿದ್ದಂದ್ರ ಈ ತತ್ತಿ, ತುಪ್ಪ, ಪನ್ನೀರು ಇವೆಲ್ಲ ಇರ್ತಾವ್ರಿ. ಅವನು ಓತಂಗ್ ತಿನ್ನೋದಲ್ರಿ, ಲಿಮಿಟ್ನಾಗ ತಿನ್ಬೇಕು. ಮತ್ತೆ ಈ ಕರ್ದಿದ್ದು ಪರ್ದಿದ್ದು ಇರ್ತಾವಲ್ಲ, ಅವಿಷ್ಟು ಬ್ಯಾಡಾಗಿದ್ದ ಫ್ಯಾಟ್ ಅಂತಾರ್ರಿ.
ಓ ಹಂಗೇನವ?
ಆದ್ರೂ ನೀ ಬಾರಿ ತಿಳ್ಕೊಂಡೆ ಬಿಡ್ಲೆ. ಅದಕ್ಕಲ್ಲನ ಶರಕ, ನಾ ಇನ್ನು ಫಿಗರ್ನ ಹಿಂಗ ಹಿಂಗ ಮೇಂಟೈನ್ ಮಾಡಕತ್ತಿದ್ದ ಗೊತ್ತಾತ್ ಬಿಡುವ. ಲೇ ಗಿರ್ಜಿ, ಏನ್ ಶರಕ? ಅಲ್ಲಲೇ ನೀ ಹೇಳ್ದಂಗ ಕೇಳಿದ್ರ ನಾನು ನಿನ್ನಂಗ ಆಕೆನ ಒಂದ್ ತಿಂಗಳದಾಗ?
ಇದು ಅತಿರೇಕ ಅಥವಾ.
ರೀ ನೀವು ಸುಮ್ನಿರ್ರಿ, ನಾ ಸಿಟ್ಟಾಗೋಂಗಿಲ್ಲ ಅಂತ ಹೇಳೇನಿ. ಹಂಗಂತೇಳಿ ಸಿಕ್ ಸಿಕ್ಕಂಗ್ ಸಿಟ್ ಮಾಡಕ್ ಹೋಗ್ಬೇಡ್ರಿ. ನೋಡ್ ಶಾರಕ್ಕ, ಏನ್ಲೆ ನೀನು ವೇಟ್ ಇಳಿಸ್ಬಾರ್ದು ಅಂತೇಳಿ ಬೇಕಾದವರು ಏನೇನಾರ ಪ್ಲಾನ್ ಮಾಡ್ತಿರ್ತಾರ. ಈಗ ನಿನಗ ಸಿಟ್ ತರ್ಸಕ್ಕೂ ನೋಡ್ಬೋದು, ನೀ ಯಾವ್ದಕ್ಕೂ ಬಲಿ ಆಗ್ಬೇಡ. ಇಲ್ವಾ ನಾನೇನು ಹಂಗ ಸಿಟ್ಟೆಲ್ಲ ಮಾಡ್ಕೊಳ್ಳೋದಿಲ್ವಾ? ನೋಡು ಈಗ ಗೌಡ್ರಿಗನ್ನ ಏನಾರ ಒಂದೀಟರ ಸಿಟ್ ಮಾಡಿದ್ನ ಇಲ್ವಾ? ಅದಕ್ಕೆ ಹೇಳಿದ್ದು. ಆ ತಗೋ, ನಿನ್ ನಂಬರ್ನ ನಾನು ಗ್ರೂಪಿಗೆ ಆಡ್ ಮಾಡ್ತೇನಂತ. ನಮ್ದು ವಾಕಿಂಗ್ ಗ್ರೂಪ್ ಐತಲ್ಲ, ಅದ್ರಾಗ ಮಾಡ್ತೇನೆ. ಅದ್ರಾಗ ಏನಾರ ಮೆಸೇಜ್ ಹಾಕಿದ್ರೆ ಸ್ವಲ್ಪ ನೋಡ್ಕೊಂತಿರು. ಮುಂಜಾನೆ ಎದ್ದ ಕೂಡ್ಲೆ ಮೊದ್ಲು ನಮ್ಮ ಮನೆ ಕಡೆ ಬಾ, ನಿಂದು ತೂಕ ಚೆಕ್ ಮಾಡ್ಬೇಕು. ತೂಕ ಚೆಕ್ ಮಾಡ್ತೀಯಾ? ಯಾಕ? ಮತ್ತ ನೀ ಎಳ್ದಿಲ್ಲ ಅನ್ನೋದು ಹೆಂಗ್ ಗೊತ್ತಾಗ್ಬೇಕು? ಹ್ಮ್ ಆತ್ ತಗೋ. ಹ್ಮ್ ಮುಂಜಾನೆ ಎದ್ದ ಕೂಡ್ಲೆ ಬರ್ತಾನಂತ. ಮೊದ್ಲು ಮೊದ್ಲಿಗೆ ಸ್ವಲ್ಪ ಕಷ್ಟ ಆಕೇತಿ, ಒಮ್ಮೆ ರೂಢಿ ಆತಂತ ಇಟ್ಕೋ, ಆಮೇಲೆ ಯಾರು ಬೇಡ ಅಂದ್ರೂ ನೀ ಬಿಡಂಗಿಲ್ಲ ನೋಡು. ಅಷ್ಟಾದ್ರ ಸಾಕುವ, ಒಂದ್ ಸ್ವಲ್ಪ ತೂಕ ಇಳಿತಂದ್ರ ನಿಂಗ್ ಪುಣ್ಯ ಬರ್ತೈತಿ. ಆತ್ ತಗೋ ಶಾರಕ್ಕ, ಹಂಗಾರ ನಾಳೆ ಮುಂಜಾನಿಂದ ಬರುವಂತಿ, ನಾ ಬರ್ತೇನ ಈಗ ಕೆಲ್ಸದ ಮನ್ಯಾಗ. ಹ್ಮ್ ಆತ್ ತಗೋವ. ನೋಡ್ರಿ, ನಾಳೆಯಿಂದ ನಾನು ಜಲ್ದಿ ಜಲ್ದಿ ನಮ್ಮ ಮೈ ಕರ್ಗಿಸಿ ನಮ್ ಗಿರ್ಜದಳಲ್ಲ ಗಿರ್ಜಿ ಹಂಗಾಕೆ ನೋಡ್ತಿರ್ಬೇಕಂದ್ರ. ಪ್ರೀತಿ, ನಂಗ ಆ ಡ್ರೆಸ್ ಕೊಡುವ ಚೂಡಿದಾರ. ನಾಳೆಯಿಂದ ನಾನು ಚಾಲು ಮಾಡ್ಬೇಕು ವಾಕಿಂಗ್ ಮಾಡಕ. ಇಲ್ಲೊಬ್ರು ಅದಾರ ಬಾಳ ಹೊಟ್ಟೆ ಉರ್ಕೊಳ್ಳೋರು, ಮಾಡ್ತಾನ ಅವ್ರಿಗೆ.
ಏನ್ಲ ಇದು ನಿನ್ನ ಹೆಂಡ್ತಿ?
ಏ ಹಂಗ ನೋಡ್ತಿರ, ಇದೇನ್ ಮೊದಲನೇ ಬಾರಿ ಆಗಿಲ್ ಬಿಡ ದೊಡವ.
ಏನ ಮೊದ್ಲಕ್ಕಿಗೂ ಹೊಂಟಿದ್ಲ?
ಹಂಗ ನಾ ಏನಾರ ಒಮ್ಮೆ ಆಷಾಢದಾಗ ಒಮ್ಮೆ ಹಿಂಗ್ ಮಾಡ್ತಾಳ, ಆಮೇಲೆ ಎರಡ್ ದಿನ ಹೋದಂಗ್ ಮಾಡಿ ಮೂರನೇ ದಿವ್ಸಕ್ ಬಿಟ್ಬಿಡ್ತಾಳ. ಅದಕ್ಕ ಅಲ್ಲೇನ ಆಕಿ ಪಾಪ ನೂರ್ ರೂಪಾಯಿ ಇಸ್ಕೊಂಡಿಲ್ಲ.
ಓ, ಅದಕ್ಕೆ ಇಸ್ಕೊಂಡಿಲ್ಲೇನ?
ಮತ್ತ ಈಕಿ ಹೋಗಿ ಸೇರ್ಕೊಂತಾಳ, ಆಮೇಲೆ ಎರಡ್ ದಿವ್ಸ ಮಾಡ್ದಂಗ್ ಮಾಡಿ ಮೈಕೈ ನೋವು ಕೈಕಾಲ್ ನೋವು ಅಂತ ಹೇಳಿ ಮನಿಗ್ ಬಂದ್ ಮಕ್ಕೊಂತಾಳ. ಮೂರನೇ ದಿವ್ಸಕ್ಕೆ ಆಕಿನ ಹತ್ರ ಜಗಳಾಡಿ ಆ ರೊಕ್ಕ ಇಸ್ಕೊಂಡ್ ಬರ್ತಾಳ ಅಂತ ಗೊತ್ತೈತ ಆಕಿಗ. ಅದಕ್ಕ
ಹೌದೇನ? ಆಕಿ ಮಾತಾಡಿದ್ ನೋಡಿದ್ರೆ ಏನು ಗೊತ್ತೇ ಇಲ್ಲ ಅನ್ನೋರ್ಗತೆ ಅನಿಸ್ತಪ್ಪ ನನಗ.
ಯಾ ಈಕಿನ್ ಮುಂದೆ ಯಾರು ಬಾಯಿಗೆ ಬಾಯಿ ಕೊಡ್ತಾರ ಬೇ. ಹಂಗಾಗಿ ಈಕಿ ಯಾವಾಗ ಯಾವಾಗ ಕೇಳ್ತಾಳ ಅವಾಗ ಮೊದಲನೇ ಬಾರಿ ಮಾತಾಡಕತ್ತಾರ ಅನ್ನೋರ್ ಗತೆ ಮಾತಾಡಿ ಹೊಕ್ಕಾಳ ಆಕಿನು ಪಾಪ.
ನೋಡನ್ ಬಿಡ್ಲಾ, ಈ ಸಲ ಏನೋ ಹೊಸ ವರ್ಷಕ್ಕೆ ಅಂತ ಹೇಳಿ ಏನೋ ಪ್ಲಾನ್ ಮಾಡಿ ಮಾಡಕತ್ತಾವು, ಮಾಡ್ಲಿ ಬಿಡು. ಮೈ ಇಳಿಸಿದ್ರೆ ನಮ್ಮ ಶಾರಿಗ ಚಲೋ ಅಲ್ಲ, ಆಕಿನ ಆರೋಗ್ಯ ಆಕಿನ ಕೈಯಾಗಿರ್ತೈತಿ.
ಅದಲ್ ಬೇ, ಆಕಿ ದಪ್ಪರ ಇರ್ಲಿ ಸಣ್ಣ ಕರ ಇರ್ಲಿ ನನಗೇನ್ ಆಗ್ಬೇಕಾಗೈತಿ, ಚಂದಾಗಿ ಆರೋಗ್ಯವಾಗಿದ್ರಷ್ಟ ಸಾಕು.
ಹಂಗಾರ ನಾಳೆಯಿಂದ ನಿನ್ನ ಹೆಂಡತಿ ಹೊಸ ಅವತಾರ ನೋಡೋಣ ಅಂತ ತಗೋಪ. ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ತೀರಿ. ಹಂಗೆ ಯಾರೆಲ್ಲ ಮೊದಲನೇ ಬಾರಿ ನನ್ನ ವಿಡಿಯೋ ನೋಡಾತ್ತೀರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸ್ವಲ್ಪ ಕಾರ್ಟೂನ್ ವಿಡಿಯೋ ಹಾಕಾಕತ್ತಿದ್ದು ತಡ ಆಗಾಕತ್ತೈತ್ರಿ, ಯಾಕಂದ್ರೆ ಇದು ಕಾರ್ಟೂನ್ ಆ್ಯಪ್ ವರ್ಕ್ ಆಗಾಕತ್ತಿಲ್ಲ ಸರಿಯಾಗಿ. ಹೆಚ್ಚು ಕಮ್ಮಿ ಒಂದು ವಾರದಿಂದ ಹಿಂಗೆ ಆಗಾಕತ್ತೈತ್ರಿ. ಇಷ್ಟು ಸ್ಟೋರಿ ಮಾಡಿರ್ತೀನಿ, ಡೌನ್ಲೋಡ್ ಮಾಡಾಕತ್ರ ಎಕ್ಸ್ಪೋರ್ಟ್ ಆಗಲ್ಲ. ಎಕ್ಸ್ಪೋರ್ಟ್ ಮಾಡಾಕತ್ರ ಎಲ್ಲ ಹದಿನೈದು ನಿಮಿಷದ ಇದ್ದಿದ್ದು ಹತ್ತು ನಿಮಿಷ, ಇಪ್ಪತ್ತು ನಿಮಿಷ ಇದ್ರೆ ಹದಿನೈದು ನಿಮಿಷ, ಹಿಂಗೆ ನಿಮಿಷಗಳು ಕಡಿಮೆ ಹಾಕೊಂತ ಬರತ್ತವ್ರಿ. ಅದು ಪ್ರಾಬ್ಲಮ್ ಆಗಾಕತ್ತಿತ್ತು. ಅದಕ್ಕೆ ಸ್ವಲ್ಪ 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 ವಿಡಿಯೋ ಮಾಡಿ ಹಾಕಾಕತ್ತಿದ್ದೆ. ಒಂದಲ್ಲ ಒಂದು ಪ್ರಾಬ್ಲಮ್ ಬರತ್ತವ್ರಿ, ಹಾಗಾಗಿ ಸ್ವಲ್ಪ ಹೊತ್ತಾಗಕತ್ತೈತ್ರಿ, ತಪ್ಪು ತಿಳ್ಕೊಬೇಡ್ರಿ.
ನನಗೆ ಅನ್ಸಿದ ಮಟ್ಟಿಗೆ ಇದು ಎಲ್ಲರಿಗೂ ಆ್ಯಪಿನ ಪ್ರಾಬ್ಲಮ್ ಐತೆ ಅನಿಸ್ತೈತ್ರಿ. ಯಾವಾಗೆಲ್ಲ ಸಾರ್ಟ್ ಔಟ್ ಮಾಡ್ತಾರ ನೋಡ್ಬೇಕು. ಒಂದೊಂದು ಸಲ ಒಂದೊಂದು ಪ್ರಾಬ್ಲಮ್ಸ್ ಬರ್ತಾವ್ರಿ. ನನಗೂ ಭಾಳ ತಲೆ ಕೆಟ್ಟು ಹೊಂಟ್ಬಿಟ್ಟೈತೆ ನೋಡ್ರಿ. ಹಾಗಾಗಿ ದಿನಕ್ಕೆ ಒಂದೇ ವಿಡಿಯೋ ಹಾಕಾಕತ್ತೇನ್ರಿ. ಒಂದು ವಿಡಿಯೋ ಮಾಡೋದ ಭಾಳ ರಗಡ ಆಗ್ಬಿಟ್ಟೈತೆ ನೋಡ್ರಿ. ಆ್ಯಪ್ ಓಪನ್ ಆಗದ ಭಾಳ ಹೊತ್ತಾಕೈತಿ. ಮತ್ತೆಲ್ಲ ಮಾಡಿರ್ತೇನೆ, ಎಕ್ಸ್ಪೋರ್ಟ್ ಕೊಡ್ಬೇಕಂದ್ರೆ ಎಕ್ಸ್ಪೋರ್ಟ್ ಆಗೋಂಗಿಲ್ಲ. ಹೋದ ವಾರ ಹಿಂಗೆ ಒಂದೇ ವಿಡಿಯೋನ ನಾಲ್ಕೈದು ಸರಿ ಮಾಡಿದೆ ನೋಡ್ರಿ. ಮಾಡೋಕ್ಕಾಕೈತೋ ಇಲ್ಲೋ ಅನ್ಕೊಂತ ಮಾಡಿದೆ, ಪುಣ್ಯಕ್ಕೆ ಬಂತು. ಏನಾಗೈತೆ ಏನ್ರಿಪ್ಪ ಗೊತ್ತಿಲ್ಲ ನಂಗೂ. ಆಯ್ತು ರೀ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗೀತ್ರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗೋಣಂತ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ, ನಿಮ್ಮ ದಿನ ಶುಭವಾಗಿರ್ಲಿ ರೀ.
ಗಿಡ್ಡಿ, ಯಾಕೆ ಬಂದ್ಯಾ?
ಏನ್ರಿ ನೀವು ಒಮ್ಮೆ ಡುಮ್ಮಿ ಅಂತೀರಿ, ಒಮ್ಮೆ ಗಿಡ್ಡಿ ಅಂತೀರಿ. ಡುಮ್ಮಿದ್ದಕ್ಕೆ ತೆಳ್ಳಗರ ಆಗ್ಬೋದು, ಈ ಗಿಡ್ಡಿದಕ್ಕೆ ಉದ್ದಾಗಕ್ ಆಗಂಗಿಲ್ರಿಪ್ಪ. ನೋಡಿದ್ರೇನ್ರಿ ಸ್ನೇಹಿತರ, ನಿಮ್ ಗೌಡ್ರು ಎಷ್ಟೆಲ್ಲ ಆಶಾಡ್ತಾರ ನಂಗ. ಅದಕ್ಕ ನಾನು ಅದೆಂತದ ನಮ್ ಗಿರ್ಜಿ ಹೇಳಿದ್ಲಲ್ಲ ನ್ಯೂ ಇಯರ್ ರೆಸಲ್ಯೂಷನ್ ಅಂತೇಳಿ, ನಾನು ಈ ಸರ್ತಿ ತೆಳ್ಳಗ್ ಆಗಬೇಕಂತ ಪಣ ತೊಟ್ಬಿಟ್ಟೇನ್ರಿ. ಹಂಗಾರ ನಾಳೆಯಿಂದ ನಮ್ ಗಿರ್ಜಿ ಏನೇನ್ ಮಾಡಿಸ್ತಾಳ ನೋಡೋಣ ರೀ.
ಯವ್ವ, ಮನ್ಯಾಗ ಒಬ್ಬಾಕಿ ಬಸ್ರ ಹೆಣ್ಮಗಳದಾಳ, ಆಕಿಂದು ಕಾಳಜಿ ತಗೋ. ಮತ್ತೊಂದು ಹುಡುಗಿಗ ಆರಾಮಿಲ್ಲ.
ಅತ್ತಿರಿ, ಅವ್ರ ಚಿಂತೆ ನೀವು ಬಿಡ್ರಿ, ನಾ ಮಾಡ್ತೇನಂತ. ನಾ ಸುಮಾ ಅದಾಳಲ್ರಿ, ಆಕಿನ ಕೆಲ್ಸಕ್ ಬರಕ್ ಹೇಳೇನ್ರಿ. ಆಕಿ ಮನಿ ಕೆಲ್ಸ ಮಾಡಿದ್ಲಂದ್ರ ನಂಗ್ ಉಳ್ದಿದ್ ಕೆಲ್ಸ ಹಗುರಾಕೇತಿ. ಬಂದೆ ತಡ್ರಿಪ್ಪ, ಹುಡುಗರ್ಗೇನ ಮಾಡ್ಕೊಡಾತಿದ್ದೆ, ಬಂದೆ ತಡ್ರಿ.
ನೋಡ್ ದೊಡವ, ಮನಿ ಕೆಲ್ಸಕ್ಕ ಕೆಲ್ಸದಕಿನ ಹಚ್ತಾಳಂತ, ತಾನು ವಾಕಿಂಗು ಎಕ್ಸಸೈಸು ಮಾಡಿ ವೇಟ್ ಇಳಿಸ್ಕೊಂತಾಳಂತ.
ಅಲ್ಪ ಯಪ್ಪ, ಇವೆಲ್ಲ ಕೆಲಸ ಮನ್ಯಾಗ ಮಾಡಿದ್ರ ತಾನ ತೂಕ ಇಳಿತೈತಲ್ಲೇನಪ್ಪ? ಅದ್ರ ಜೋಡಿ ಅವು ಇದ್ರ ಇನ್ನೂ ದೌಡಿಕಿನ ಇಳಿಸ್ಕೊಂತಾಳ.
ನೋಡ್ರಿ ಸ್ನೇಹಿತರ, ನಾಳೆಯಿಂದ ನಮ್ ಶಾರಿ ಏನ್ ಮಾಡಿ ವೇಟ್ ಇಳಿಸ್ಕೊಂತಾಳೋ ಏನೋ ನನಗಂತೂ ಗೊತ್ತಿಲ್ಲ. ನೀವರ ನೋಡಾಕ್ ತಯಾರಿದ್ರ ನೋಡ್ರಿ ಹಂಗಾರ. ಆದ್ರಿ ನಾ ಬರ್ತೇನಾ, ಮುಂದಿನ ವಿಡಿಯೋದಾಗ ಸಿಗ್ತೇನಂತ.